ಎಲ್ರಿಗೂ ಕೂಡ ನಮಸ್ಕಾರ, ಶುಭ ಸಂಜೆಯ ಶುಭ ನಮಸ್ಕಾರಗಳನ್ನ ತಿಳಿಸ್ತಾ, Mangalore ನಗರ ಅಂತ ಹೇಳುವಾಗ ಅದು ಉದ್ಯಮ ಕ್ಷೇತ್ರದಲ್ಲಿ ಬಹಳ ದಾಪುಗಾಲನ್ನು ಇಡ್ತಾ ಇರುವಂತಹ ನಗರ. ಅದರಲ್ಲೂ ಕೂಡ ಈ ಕದ್ರಿ ಮಲ್ಲಿಕಟ್ಟೆಯ ಪರಿಸರದಲ್ಲಿ ದಿನನಿತ್ಯ ಕೂಡ ಸಾವಿರಾರು ಮಂದಿ ಸಂಚರಿಸುವಂತಹ ಈ ಒಂದು ನಗರದಲ್ಲೂ ಕೂಡ Cut and Curls ಅನ್ನುವಂತಹ ಯುನಿಸೆಕ್ಸ್ ಸೆಲೂನ್ ಅನ್ನು ಓಪನ್ ಮಾಡುವಂತಹ ಬಹಳ ಅಭೂತಪೂರ್ವ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಿದ್ದೇವೆ. ಇವತ್ತಿನ ಸಂಭ್ರಮದ ಕ್ಷಣ ಏನಿದೆ, ನಮ್ಮ ಲಾವಣ್ಯ ಹಾಗೇನೆ ರವಿರಾಜ್ ಇವರ ಮಾಲಕತ್ವದ Cut and Curls ಅನ್ನುವಂತಹ ಈ ಒಂದು ಯುನಿಸೆಕ್ಸ್ ಸೆಲೂನ್ ಅನ್ನ ಮಾಜಿ ಸಚಿವರು, ಮಾಜಿ ಶಾಸಕರು ಆಗಿರ್ತಕ್ಕಂತಹ, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಆಗಿರ್ತಕ್ಕಂತಹ ಶ್ರೀಯುತ ಜೆ ಕೃಷ್ಣ ಪಾಲೆಮಾರ್ ಇವರ ಅಮೃತ ಹಸ್ತದೊಂದಿಗೆ ರಿಬ್ಬನ್ ಕಟ್ ಮಾಡೋದ್ರ ಮುಖಾಂತರ, ಅದರ ಜೊತೆಗೆ ಎಲ್ಲ ಸಹೃದಯ ಬಂಧುಗಳ ಅತಿಥಿ ಅಭ್ಯಾಗತರ ಸಮಕ್ಷಮದಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕಾಗಿ ಶ್ರೀಯುತ ಕೃಷ್ಣ ಪಾಲೆಮಾರ್ ಹಾಗೇನೆ ನಮ್ಮ ಜ್ಯೋತಿಷಿಗಳಾದಂತಹ ಶ್ರೀಯುತ ಉದಯ್ ಕುಮಾರ್, ವೇದಿಕೆಯಲ್ಲಿರುವಂತಹ ನಮ್ಮ ಡಾಕ್ಟರ್ ಮಂಜುಳಾ ಅನಿಲ್ ರಾವ್ ಇವರ ಉಪಸ್ಥಿತಿಯಲ್ಲಿ ಉದ್ಘಾಟಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಶ್ರೀಮತಿ ಲಾವಣ್ಯ ರವಿರಾಜ್ ಇವರ ಮಾಲಕತ್ವದ Cut and Curls ಅನ್ನುವಂತಹ ಯುನಿಸೆಕ್ಸ್ ಸೆಲೂನ್ಗೆ ಬಹಳ ಅಭೂತಪೂರ್ವವಾದಂತಹ ಉದ್ಘಾಟನೆ ಕೂಡ ಸಿಕ್ಕಾಗ್ತಾ ಇದೆ. ಅಂತಹ ಎಲ್ಲ ಅತಿಥಿ ಅಭ್ಯಾಗತರು ಕೂಡ ದಯವಿಟ್ಟು ಬರಬೇಕು.
ಪ್ರೀಮಿಯರ್ ಶೋದಲ್ಲಿ ಪ್ರೀಮಿಯರ್ ಈತ ಜನ ಇತ್ತು ರೀ.
ಪಲ್ಲವಗಳ ಪಲ್ಲವಿಯಲ್ಲಿ ಅನುರಣಿಸಿದ ಗೀತ, ಈ ಮಾವಿನ ಮಡಿಲೇರಿದೆ ಕೋಕಿಲ ಸಂಗೀತ, ತರಳೆತಗಳ ಬಿಗಿದಪ್ಪಿದ ಕೆಂಪಿನ ಅಲಂಕಾರ. ಸುಂದರ ಸಂಜೆಯ ಸುಂದರ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಆದರ ಪೂರ್ವಕ ನಮಸ್ಕಾರ. ಬಹಳ ಸಂಭ್ರಮದ ದಿನ, ಖುಷಿಯ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಉದ್ಯಮ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂತಹ ನಮ್ಮ Mangalore ನಗರದಲ್ಲಿ ಫಿಟ್ನೆಸ್ ನ ಮುಖಾಂತರವಾಗಿ ಬಹಳ ಹೆಸರುವಾಸಿಯಾದಂತಹ ಒಂದು ಅಬ್ಸಲ್ಯೂಟ್ ಫಿಟ್ನೆಸ್ ಅನ್ನುವಂತಹ ಇದರ ಮಾಲಕರು ರವಿರಾಜ್ ಹಾಗೇನೆ ಶ್ರೀಮತಿ ಲಾವಣ್ಯವರು. ಒಂದು ಕನಸಿತ್ತು, ಕದ್ರಿಯ ಈ ಮಲ್ಲಿಕಟ್ಟೆ ಪರಿಸರದಲ್ಲೂ ಕೂಡ ಒಂದು ಯುನಿಸೆಕ್ಸ್ ಸೆಲೂನ್ ಅನ್ನು ಓಪನ್ ಮಾಡಬೇಕು. ಈ ಒಂದು ಓಪನ್ ಮಾಡುವಂತಹ ಸೆಲೂನ್ ಏನಿದೆ ಸಾವಿರಾರು ಮಂದಿಗೆ ಕೂಡ ಉಪಯೋಗ ಆಗ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಇದೀಗ ಈ ಒಂದು ನಗರದಲ್ಲಿ Cut and Curls ಅನ್ನುವಂತಹ ನಾಮಾಂಕಿತದೊಂದಿಗೆ ನಮ್ಮ ಯುನಿಸೆಕ್ಸ್ ಸೆಲೂನ್ ಇವತ್ತು ಪ್ರಾರಂಭ ಆಗ್ತಾ ಇದೆ. ಪಾಲೆಮಾರ್ ಸರ್, ನಮ್ಮ ಓಯಂಜಿ ಕಾರ್ಯಕ್ರಮ ಮಾರಿ ಪೊರ್ಲ ಕನ್ನಡ ಶುರು ಆವಡಾಂಡ ಆದಿ ಪೂಜಿತ ಆದಿ ವಂದಿತ ಆ ಮಹಾಗಣಪತಿ ದೇವರನ್ನ ಅನುಗ್ರಹ ಇತ್ತು ನಾವು ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲ ಕಂಡಿಡು ಸಾಗುನ ಪನ್ಪಿನ ಚಿತ್ತನ ವಿಶ್ವಾಸ ನಂಬಿಕೆ ನಮ್ಮ ಜ್ಯೋತಿಷರೇ. ಅಂಚಾದೆ ಇನ್ನಿತ ಈ ಸಂಭ್ರಮದ ಕಾರ್ಯಕ್ರಮ ಅಲ್ಲ, ಆ ಗಣಪತಿ ದೇವರನ್ನ ಅನುಗ್ರಹ ನಟ್ಟೊಂದು, ಮಂಗಳಾದೇವಿನ ಅನುಗ್ರಹ ನಟ್ಟೊಂದು, ಸಾವಿರ ಸೀಮೆನ ಕಾಪುನ ಚಿತ್ತನ ಪುರಾಲ್ದ ಅಪ್ಪೆ ರಾಜರಾಜೇಶ್ವರಿ ಮನ ಅನುಗ್ರಹ ನಟ್ಟೊಂದು, ಕಟೀಲ ತಲುಟು ನೆಲೆಯ ಚಿತ್ತನ ಅಪ್ಪೆ ಉಳ್ಳಾಲ್ತಿನ ನೆನವರಿಕೆ ಮಲ್ತೊಂದು ಬಹಳ ಸಂಭ್ರಮದಂತಹ ಕ್ಷಣ ಏನಿದೆ ದೀಪವನ್ನ
ಕದ್ರಿ ಮಂಜುನಾಥ.
ಅದ್ರ ಜೊತೆಗೆ ನೀವು ಊರನ್ನ ಕಾಯುವಂತಹ ಒಡೆಯ ಕದ್ರಿ ಮಂಜುನಾಥ ದೇವರ ಅನುಗ್ರಹ ಕೂಡ ಇರಲಿ. ನಮ್ಮ ಕರೆಗೆ ಪ್ರೀತಿಯಿಂದ ಹೋಗೊಟ್ಟು ಬಂದಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಸ್ವಾಗತಿಸುವುದು, ಸತ್ಕರಿಸುವುದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ವೇದಿಕೆಯಲ್ಲಿರುವಂತಹ ಇವತ್ತಿನ ಗಣ್ಯ ಅತಿಥಿಗಳಲ್ಲಿ ಓರ್ವರು, ಅದರ ಜೊತೆಗೆ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ರಾಜಕೀಯ ಕ್ಷೇತ್ರದಲ್ಲಿದ್ದುಕೊಂಡು ಒಂದಷ್ಟು ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ಬಹಳ ಹೆಸರನ್ನ ಸಂಪಾದನೆ ಮಾಡಿದವರು, ಸಮಾಜಮುಖಿ ಕೆಲಸದಲ್ಲೂ ಕೂಡ ಅದನ್ನ ಆ ಕೆಲಸದ ಮುಖಾಂತರವಾಗಿ ಮನೆ ಮಾತಾದವರು ಬೇರೆ ಯಾರು ಕೂಡ ಅಲ್ಲ, ಮಾಜಿ ಸಚಿವರು ಆಗಿರ್ತಕ್ಕಂತಹ ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್ ನಮ್ಮ ಜೊತೆಗಿದ್ದಾರೆ. ಅವರಿಗೆ ಪ್ರೀತಿಯ ಚಪ್ಪಾಳೆ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬರಮಾಡಿಕೊಳ್ಬೇಕು. ಬೊಕ್ಕೆ ಕೊಡೋದ್ರ ಮುಖಾಂತರ ಲಾವಣ್ಯ ಹಾಗೆಯೇ ರವಿರಾಜ್, ದಯವಿಟ್ಟು ನಮ್ಮ ಪ್ರೀತಿಯ ಅತಿಥಿಗಳಾಗಿರ್ತಕ್ಕಂತಹ ನಮ್ಮ ಹಿತೈಷಿಗಳು, ನಮ್ಮ ಮಾರ್ಗದರ್ಶಕರು ವಂದನೆ ಅಭಿವಂದನೆಗಳು. ಅದರ ಜೊತೆಗೆ ನಮ್ಮ ಲಾವಣ್ಯ ಹಾಗೇನೆ ಆ ರವಿರಾಜನ್ನ ಯಾವುದೇ ಒಂದು ಉದ್ಯಮ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕೂಡ ಶುರುವಿಗೆ ನೆನಪಾಗುವಂಥದ್ದು ಜ್ಯೋತಿಷ್ಯರು. ಹಾಗಾಗಿ ಈ ಒಂದು ಆ ಸಂಕೀರ್ಣ ಏನಿದೆ, ವಾಣಿಜ್ಯ ಸಂಕೀರ್ಣ, ಅದರ ಜೊತೆಗೆ ಈ ಒಂದು ಕಟ್ಟಡ ಏನಿದೆ ಇದನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಕೂಡ ಜ್ಯೋತಿಷ್ಯರ ಬಳಿ ಇವರು ಕೇಳಿ ಈ ಒಂದು ಕೆಲಸವನ್ನು ಕೂಡ ಸ್ಟಾರ್ಟ್ ಮಾಡಿದ ಅಂತ ಹೇಳ್ಬೋದು. ಹಾಗಾಗಿ ಯಾವತ್ತೂ ಕೂಡ ನಮ್ಗೆ ಒಂದಷ್ಟು ಮಾರ್ಗದರ್ಶನವನ್ನ, ಆಶೀರ್ವಾದವನ್ನ ನೀಡುವಂತಹ ಶ್ರೀಯುತ ಉದಯ್ ಕುಮಾರ್ ನಮ್ಮ ಜೊತೆಗಿದ್ದಾರೆ. ಇವರಿಗೆ ಕೂಡ ಭಕ್ತಿಯ ಪ್ರಣಾಮಗಳನ್ನ ಇವತ್ತು ನಾವು ಸಲ್ಲಿಸ್ತಾ ಇದ್ದೇನೆ. ರವಿರಾಜ್ ಹಾಗೇನೆ ಲಾವಣ್ಯ ಪ್ರೀತಿಯಿಂದ ಸ್ವಾಗತಿಸಬೇಕು ನಮ್ಮ ಪ್ರೀತಿಯ ಕರೆಗೆ ಒಗ್ಗಟ್ಟು ಬಂದಂತಹ ನಮ್ಮ ಪ್ರೀತಿಯ ಅತಿಥಿ ಶ್ರೀಯುತ ಉದಯ್ ಕುಮಾರ್ ಜ್ಯೋತಿಷ್ಯರು ಇವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುವಂತಹ ಹೊತ್ತು. ವೇದಿಕೆಯಲ್ಲಿ ಎಲ್ಲರೂ ಕೂಡ ಅತಿಥಿಗಳೇ, ಅದರಲ್ಲೂ ಕೂಡ ಬಿಸಿ ಶೆಡ್ಯೂಲ್ ಇದ್ರೂ ಕೂಡ ನಾವು ಕರೆದಂತಹ ಆಮಂತ್ರಣಕ್ಕೆ ಒಗ್ಗಟ್ಟು ಬಂದಂತಹ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಮಂಜುಳಾ ಅನಿಲ್ ರಾವ್ ನಮ್ಮ ಜೊತೆಗಿದ್ದಾರೆ. ಇವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ನಾವು ಸ್ವಾಗತಿಸ್ತಾ ಇದ್ದೇವೆ. ಇವರನ್ನು ಕೂಡ ಹೂಗುಚ್ಛವನ್ನು ನೀಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಬೇಕು. ಬಹಳ ಹೆಸರಾಂತ ನಿರೂಪಕಿ, ಕರಾವಳಿ ಕರ್ನಾಟಕ ಮಾತ್ರ ಅಲ್ಲದೆ ಬೇರೆ ಬೇರೆ ಜಿಲ್ಲೆ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಖ್ಯಾತಿಯನ್ನು ಗಳಿಸಿದಂತಹ ನಿರೂಪಕಿ ಇದ್ರೆ ಅದು ಸೌಜನ್ಯ ಹೆಗ್ಡೆ. ಅವರು ಬಂದ ಈಗ ತಾನೇ ಹೋಗಿದ್ದಾರೆ, ಅವರು ವಿಶ್ವಾಸ ಕೂಡ ಹೇಳಿದ್ದಾರೆ. ಆದ್ರೆ ಅವರ ಅನುಪಸ್ಥಿತಿಯಲ್ಲಿ ಅವರ ತಂದೆ ತಾಯಿಯನ್ನು ಕೂಡ ಕಳಿಸಿದ್ದಾರೆ ಶ್ರೀಯುತ ಸದಾಶಿವ ಹೆಗ್ಡೆ ಸರ್ ಹಾಗೆ ಸುಮಂತ್ ಹೆಗ್ಡೆ. ದಯವಿಟ್ಟು ನೀವು ಕೂಡ ಇಲ್ಲಿ ಬರಬೇಕು. ನಾವು ನೀಡುವಂತಹ ಹೂಗುಚ್ಛವನ್ನ ಸ್ವೀಕರಿಸಬೇಕು. ಅದರ ಜೊತೆಗೆ ನಿಮ್ಮನ್ನ ಪ್ರೀತಿಯಿಂದ ಬರಮಾಡಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ ಅಂತ ಭಾವಿಸ್ತೇವೆ ನಾವು.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ವೇದಿಕೆಯಲ್ಲೇ ಬೆಳಗಿಸುವಂತಹ ದೀಪ ಏನಿದೆ ಇದು Cut and Curls ಅನ್ನುವಂತಹ ಯುನಿಸೆಕ್ಸ್ ಸೆಲೂನ್ನ ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾಗಲಿ. ಅದರ ಜೊತೆಗೆ ಒಂದು ಉದ್ಯಮ ಕ್ಷೇತ್ರ ಏನಿದೆ ನಮ್ಮ ದೈವ ದೇವರುಗಳ ಆಶೀರ್ವಾದ ಅನುಗ್ರಹಗಳೊಂದಿಗೆ ಉನ್ನತ ಮಟ್ಟದಲ್ಲಿ ಆ ಏರಿಕೆಯನ್ನ ಕಾಣಲಿ ಅನ್ನುವಂತಹ ಆಶಯದೊಂದಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಸಹೃದಯ ಬಂಧುಗಳ ಸಮಕ್ಷಮದಲ್ಲಿ, ಬಂದಿರತಕ್ಕಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳ ಸಮಕ್ಷಮದಲ್ಲಿ ಅಮೃತ ಗಳಿಗೆಯಲ್ಲಿ ಅಮೃತ ಹಸ್ತದೊಂದಿಗೆ ದೀಪವನ್ನ ಪ್ರಜ್ವಲಿಸಬೇಕು. Cut and Curls ಅನ್ನುವಂತಹ ಯುನಿಸೆಕ್ಸ್ ಸೆಲೂನ್ಗೆ ನೀವೆಲ್ಲರೂ ಕೂಡ ಅಭೂತಪೂರ್ವವಾದಂತಹ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜ್ಞಾನೋದಯ ಮಂಗಳದೇವಿಯ ಜ್ಯೋತಿಷ್ಯರು ಆಗಿರ್ತಕ್ಕಂತಹ ಶ್ರೀಯುತ ಉದಯ್ ಕುಮಾರ್ ಇವರ ಅಮೃತ ಹಸ್ತದೊಂದಿಗೆ ಅಮೃತ ಗಳಿಗೆಯಲ್ಲಿ ಶ್ರೀಮತಿ ಲಾವಣ್ಯ ರವಿರಾಜ್ ಇವರ ಮಾಲಕತ್ವದ
ಕೆಳಗೆ ಅದೆರಡು ಸ್ವಿಚ್ ಆಫ್ ಮಾಡಿ ಕೆಳಗೆ. ರೆಡ್ ಲೈಟ್ ರೆಡ್ ಲೈಟ್ ಇರಬೇಕು. ಹಾಂ.
ಶ್ರೀಮತಿ ಲಾವಣ್ಯ ಹಾಗೇನೆ ರವಿರಾಜ್ ಇವರ ಮಾಲಕತ್ವದ Cut and Curls ಅನ್ನುವಂತಹ ಯುನಿಸೆಕ್ಸ್ ಸೆಲೂನ್ಗೆ ಇದೀಗ ಅಭೂತಪೂರ್ವವಾಗಿರುವಂತಹ ಚಾಲನೆ ಸಿಗ್ತಾ ಇರುವಂತಹ ಹೊತ್ತು. ಜ್ಯೋತಿಷ್ಯರ ಅಮೃತ ಹಸ್ತದೊಂದಿಗೆ ಮಾಜಿ ಸಚಿವರಾಗಿರ್ತಕ್ಕಂತಹ ನಮ್ಮೆಲ್ಲರ ಆದರಣೀಯ ಶ್ರೀ ಕೃಷ್ಣ ಪಾಲೆಮಾರ್ ಇವರ ಅಮೃತ ಹಸ್ತದೊಂದಿಗೆ ಡಾಕ್ಟರ್ ಮಂಜುಳಾ ಅನಿಲ್ ರಾವ್ ಇವರ ಉಪಸ್ಥಿತಿಯೊಂದಿಗೆ ಪ್ರಜ್ವಲನೆ ಆಗ್ತಾ ಇರುವಂತಹ ನಂದಾದೀಪ.
Cut and cure ಈ ಸಂಸ್ಥೆಯ ಉದ್ಘಾಟನಾ ಸಮಾರಂಭದ ಈ ಸಂದರ್ಭದಲ್ಲಿ ಬಹುಶಃ ಒಂದು ಒಳ್ಳೆಯ ಮುಹೂರ್ತ, ಗೋಧೂಳಿ ಮುಹೂರ್ತದಲ್ಲಿ ನಡೆಯುವಂಥ ಈ ಸಮಾರಂಭ ಬಹುಶಃ ಸಾಮ ಸಾಧಾರಣವಾಗಿ ಎಲ್ಲರೂ ನಮ್ಮ ಹತ್ತಿರದ ಸಂಬಂಧಿಗಳು, ಮಿತ್ರರು ಮತ್ತು ಗ್ರಾಹಕರನ್ನೊಳಗೊಂಡು ಇವತ್ತು ನಾವೆಲ್ಲ ಇಂಥ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿ ಭಾಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ರವಿ ಮತ್ತು ಲಾವಣ್ಯ ಇವರಿಗೆ ಆಶೀರ್ವದಿಸಬೇಕು, ಅವರ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು ಹೇಳುವ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸೇರಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಜ್ಯೋತಿಷ್ಯರಾದಂಥ ಉದಯ್ ಕುಮಾರ್ ಅವರು ನಮ್ಮೊಟ್ಟಿಗಿದ್ದಾರೆ ಹಾಗೂ ಮಂಜುಳಾರವರು, ಹಾಗೆ ನಾವೆಲ್ಲರೂ ಒಂದು ಸಂಬಂಧಿಕರು ಅಂತ ಹೇಳ್ಬೋದು. ಒಂದು ಕುಟುಂಬದ ಕಾರ್ಯಕ್ರಮ. ಈ ಕುಟುಂಬದ ಕಾರ್ಯಕ್ರಮ ಆಗಿದ್ರು ಕೂಡ ಸಾರ್ವತ್ರಿಕವಾಗಿ ಇದರ ಈ ಸಂಸ್ಥೆಯ ಉಪಯೋಗ ಆಗಬೇಕು ಹೇಳುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತಿಂಥ ಆರೋಗ್ಯಕ್ಕೆ ಹೆಚ್ಚು ಗಮನವನ್ನು ಕೊಡುವಂಥದ್ದು, ಸೌಂದರ್ಯಕ್ಕೆ ಹೆಚ್ಚು ಗಮನ ಕೊಡುವಂಥ ಈ ಕಾಲದಲ್ಲಿ ಇಂಥ ಒಂದು ಸಂಸ್ಥೆ ಉದ್ಘಾಟನೆ ಆಗಬೇಕು, ಈ ಪರಿಸರದಲ್ಲಿ ಬೇಕು ಅಂತ ಹೇಳುವ ಜನರ ಅಪೇಕ್ಷೆ ಮತ್ತು ಇದು ಅಗತ್ಯ ಕೂಡ ಇತ್ತು. ಅಂಥ ಸಂಸ್ಥೆಯನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೇವೆ. ಈ ಸಂಸ್ಥೆಯ ಪ್ರಯೋಜನ ಮತ್ತು ಅದರ ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕು. ಗ್ರಾಹಕರು ಇದರ ಬಗ್ಗೆ ಹೆಚ್ಚು ಗಮನ, ಗ್ರಾಹಕರ ಬಗ್ಗೆ ನಾವು ಗಮನ ಕೊಡುವಂಥದ್ದು ಬಹಳ ಅಗತ್ಯ ಇದೆ. ಮಾಲಕರು ಇಷ್ಟೇ ಬಹಳ ನೀತಿ ಮತ್ತು ಧರ್ಮದಿಂದ ನೀವು ವ್ಯವಹಾರವನ್ನು ವ್ಯವಹರಿಸಿ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಅದು ಮುಂದಿನ ದಿನಗಳಲ್ಲಿ ಅದು ಒಳ್ಳೆಯದಾಗ್ತದೆ. ಆ ನೀತಿ ಮತ್ತು ಧರ್ಮವನ್ನು ಪಾಲನೆ ಮಾಡಿದಾಗ ಯಾವುದೇ ಜನರ ದುಃಖಕ್ಕೆ ಒಳಗಾಗಬಾರ್ದು. ಯಾವುದೇ ವ್ಯವಹಾರ ಮಾಡುವಾಗ ಬಹಳ ಸಂತೋಷದಿಂದ ಜನರನ್ನು ಸಂತುಷ್ಟಪಡಿಸಿ ಎಲ್ಲ ವ್ಯಾಪಾರ ಒಳ್ಳೆಯದಾಗುವಂಥದ್ದು ಕಾಲ ಬಂದಿದೆ. ಅದರಿಂದ ನಿಮಗೆ ಈ ಸಂಸ್ಥೆ ಇವತ್ತು ಬಹುಶಃ ಮೂರನೇ ಸಂಸ್ಥೆ ಮೂರನೇ ಸಂಸ್ಥೆಯಾಗಿ ಬೆಳೀತಾ ಇದೆ. ಅದರ ಮುಂದಿನ ದಿನಗಳಲ್ಲಿ ಮುನ್ನೂರು ಸಂಸ್ಥೆಗಳಾಗಿ ಬೆಳೆದು ದೇಶಾದ್ಯಂತ ಹೆಸರುವಾಸಿ ಪಡೆದಂಥ ಸಂಸ್ಥೆಯಾಗಿ ಬೆಳೆದು ಬರಲಿ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಈ ಕಿರು ಮಾತಿನಿಂದ ಎಲ್ರಿಗೂ ಏನಾದರೂ ನೋವಾಗಿರ್ಬೋದೇನೋ ಗೊತ್ತಿಲ್ಲ ಮಂಜುಳರಿಗೆ, ಹಾಗೆ ಹಾಗೆ ಏನಾಗಿದ್ದರೂ ಕ್ಷಮಿಸಿ, ಈ ಸಂಸ್ಥೆಯನ್ನು ಉದ್ಧರಿಸಲಿಕ್ಕೆ ಎಲ್ಲರೂ ಸಹಕರಿಸಿ ಅಂತೇಳಿ ಈ ಸಂದರ್ಭ ಹೇಳಿ ನನ್ನ ಮಾತನ್ನು. ನಮಸ್ಕಾರ.
ಶುಭ ಸಂದೇಶದೊಂದಿಗೆ ನಮ್ಮ ಜೊತೆಗೆ ಮಾತುಗಳನ್ನು ಹಂಚಿಕೊಂಡಂತಹ ಕೃಷ್ಣ ಜಯ ಪಾಲೆಮಾರಿ ಅವರಿಗೆ ಪ್ರೀತಿಯ ವಂದನೆ ಅಭಿವಂದನೆಗಳು. ಅದ್ರ ಜೊತೆಗೆ ಪಾಲೆಮಾರ್ರೆ ಈ ಒಂಜಿ ಪೊರ್ಲ ಗಂಟೆಡ ಲೇಸಿಡ್ ಬೈದಿನ ಈತಿ ಜನದ ನಡುಟು ಲಾವಣ್ಯ ಒಂಜಿ ಆಫರ್ ಕೊರೊಂದುಲ್ಲೇರು.
ಹಾಂ
ಫಸ್ಟ್ ಕ್ಲೈಂಟ್ ಏರ್ ಬರ್ಪೇರು ಐತ ಒಟ್ಟಿಗೆ ಅಲ್ಲ ಮೇ ಫಿಫ್ಟೀನ್ತ್ ಮುಟ್ಟ ದಾದವಾದ ಆಫರ್ ಮುಲ್ಪ ಉಂಡು. ಲಾವಣ್ಯ ಅವನ ಈರ್ ಎಕ್ಸ್ಪ್ಲೇನ್ ಮಾಡ್ತಾನೆ ಪೊರ್ಲ ದೇವಂದು ಬರ್ಕೆ.
ಹಾಂ.
ಫಸ್ಟ್ ಆಫ್ ಆಲ್ ಎಲ್ಲರೂ ಬಂದಿದ್ದಕ್ಕೆ ತುಂಬ thanks. ನಾನಂತ ಹೇಳಿದರೆ ಇವಾಗ ಒಂದು ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೇವೆ. ಯಾರು ಫಸ್ಟ್ ಕ್ಲೈಂಟ್ ಇದ್ದಾರೆ ಅವರಿಗೆ ತುಂಬ ಸ್ಪೆಷಲ್ ಆಫರ್ ಇದೆ, ಬಟ್ ರಿವೀಲ್ ಮಾಡಲ್ಲ ಏನು ಅಂತ ಹೇಳಿ. ಸೊ ಏನಿರಬಹುದು ಅಂತ ಹೇಳಿ ಗೆಸ್ ಮಾಡ್ಬೋದು. ಆ್ಯಂಡ್ ಏನಿರ್ಬೋದು ಅಂತ ಹೇಳಿಕೊಂಡು ನಮ್ಮದು Cut and Curls ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ನಾವೊಂದು ಪೋಸ್ಟ್ ಹಾಕ್ತೇವೆ. ಸೊ ಅದಕ್ಕೆ ಕಮೆಂಟ್ ಕೊಡುವ ಮೂಲಕ ನೀವು ಆ ಪೋಸ್ಟ್ ಏನಾಗಿರ್ಬೋದು ಅಂತ ಹೇಳಿ ಗೆಸ್ ಮಾಡ್ಬೋದು. ಆ್ಯಂಡ್ ಸ್ಪೆಷಲಿ ಆ ಕ್ಲೈಂಟಿಗೂ ಒಂದು ಸ್ಪೆಷಲ್ ಆಫರು ಇದೆ. ಮೇ ಫಿಫ್ಟೀನ್ ತನಕ ವೋಚರ್ಸ್ ಇದೆ ನಮ್ಮ ಸಲೂನ್ ಕಡೆಯಿಂದ. ಸೊ ಏನೇ ಸರ್ವಿಸ್ ಮಾಡೋದಾದ್ರೂ twenty five percent up to twenty five percent ತನಕ ಆಫರ್ ಇದೆ ಯಾರು ಫಿಫ್ಟೀನ್ ಎಲ್ಲ ಕ್ಲೈಂಟ್ಸಿಗೆ ಸಹ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ, ಫ್ರೆಂಡ್ಸಿಗೆ ರೆಫರ್ ಮಾಡಿ, ನಮ್ಮ ಸಂಸ್ಥೆಗೊಂದು ಫುಲ್ ಸಪೋರ್ಟ್ ಮಾಡಬೇಕು ಅಂತ ಹೇಳಿಕೊಂಡು ನನ್ನ ಕಡೆಯಿಂದ ರಿಕ್ವೆಸ್ಟ್.
ಜೊತೆಗೆ ಇವತ್ತಿನ ದೀಪವನ್ನು ಪ್ರಜ್ವಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಶ್ರೀಯುತ ಉದಯ್ ಕುಮಾರ್ ಜಿ ನಮ್ಮ ಜೊತೆಗಿದ್ದಾರೆ. ಅವರ ಆಶೀರ್ವಚನದ ನುಡಿಗಳು ಕೂಡ ನಮಗೆ ಬಹಳ ಅತ್ಯಗತ್ಯ ಸರ್.
ಹರಿ ಓಂ.
ಇವತ್ತು
ಹ್ಮ್
ಇಲ್ಲಿ ವೇದಿಕೆ ಅಂತ ನಾವು ಎಲ್ಲರೂ ಜೊತೆಗಿದ್ದಂಥ ವೇದಿಕೆ ಇದು.
ಹ್ಮ್
ಯಾಕಂದ್ರೆ ಇಲ್ಲಿ ವೇದಿಕೆಯಲ್ಲಿ ಇರತಕ್ಕಂಥ ಗಣ್ಯಾತಿ ಗಣ್ಯರನ್ನು ನೆನವರಿಸಿಕೊಂಡು ಎಲ್ಲರೂ ಕೂಡ ಇಲ್ಲಿರತಕ್ಕಂಥ ಎಲ್ಲರೂ ಕೂಡ ಹೃದಯಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡದ್ದು ಶುಕ್ರವಾರ ದಿವಸ ಮಾಡುವುದು.
ಬರೋದಿಲ್ಲ
ಆದರೆ ದೇವತಾ ಕಾರ್ಯಗಳನ್ನೆಲ್ಲ ಶುಕ್ರವಾರ ದಿನ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತೆಲ್ಲರೂ ಸೇರ್ಲಿಕ್ಕೆ ಅನುಕೂಲವಾಗಿರ್ತದೆ ಆದಿತ್ಯವಾರ. ಹಾಗಾಗಿ ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಇವತ್ತು Cut and Curls unisex salon ಇದರ ಆ ಒಂದು ತೆರೆಯುವಿಕೆ ಅಂತ ಹೇಳಿದ್ರೆ ಆ ಕಾರ್ಯವನ್ನು ಆರಂಭಿಸುವಂತಹ ಸಮಯದಲ್ಲಿ ಸರ್ವ ವಿಘ್ನಗಳನ್ನು ಪರಿಹರಿಸಲಿಕ್ಕೋಸ್ಕರ, ಆ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ಮಧು ಅವರು ಇಲ್ಲಿ ಕ್ಷೇತ್ರದ ನಂಬಿಕೊಂಡು ಬಂದಿರತಕ್ಕಂಥ ಎಲ್ಲ ಕ್ಷೇತ್ರಗಳ ಹೆಸರನ್ನು ರಾಜರಾಜೇಶ್ವರಿ ಇರ್ಬೋದು, ಕಟೀಲು ದುರ್ಗಾ ಪರಮೇಶ್ವರದ ಹಾಗೆ ಇಲ್ಲಿನ ಗ್ರಾಮಕ್ಕೆ ಸಂಬಂಧಪಟ್ಟಂತ ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಧ್ಯಾನ ಮಾಡಿಕೊಂಡು, ಅದರಲ್ಲೂ ಇಲ್ಲಿ ರವಿರಾಜ್ ಮತ್ತೆ ಲಾವಣ್ಯರ ಒಂದು ಕುಟುಂಬದಲ್ಲಿರತಕ್ಕಂಥ ಶಕ್ತಿ ಇದೆ ಮಹಾಮಾಯಿ, ಹಾಗೂ ಆ ಗುಳಿಗನನ್ನು ಕೂಡ ನಾವು ಸ್ಮರಿಸಿಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ನೀವು ಅವರ ಆ ವಿಚಾರಗಳಲ್ಲಿ ತಿಳಿಸದೆ ಹೋದರೂ ಕೂಡ ಇಲ್ಲಿ ಪ್ರಾರ್ಥನೆ ಹೊತ್ತಿಗೆ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ.
ಮಧು ಮಧುರ
ಅದೇ ರೀತಿ ಈ ವ್ಯವಹಾರವು ಉನ್ನತಿಯಲ್ಲಿ ಸಂಪೂರ್ಣವಾಗಿ, ಆ, ಪಾಲೆಮಾರ್ ಅಂತ ಹೇಳಿದ್ರೆ ನನ್ನ ಮಾವ ಹಾಗಿರುವಾಗ ಅವರು ಹೇಳಿದ್ರು ಮುನ್ನೂರು ಸಂಸ್ಥೆಗಳಾಗ್ಲಿ ಅಂತ. ಈಗಾಗಲೇ ಮೂರು ಸಂಸ್ಥೆಗಳನ್ನು ತೆರೆದಿದ್ದೇವೆ, ಮುನ್ನೂರು ಸಂಸ್ಥೆಗಳು, ಅದವರ ಹಾರೈಕೆ ಪರಿಪೂರ್ಣವಾದ ಆಶೀರ್ವಾದ ಆಗ್ಲಿ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ಆಶೀರ್ವಾದ, ಅನುಗ್ರಹ, ಪ್ರೀತಿ ಎಲ್ಲವೂ ಕೂಡ ನಿಮ್ಮ ವ್ಯವಹಾರ ಕ್ಷೇತ್ರದಲ್ಲಿ ಬೆಳಗಲಿ ಅಂತ ಹೇಳಿ ಸಮಸ್ತ ಶಕ್ತಿಗಳನ್ನು ವಂದಿಸಿ ವಂದಿಸಿಕೊಳ್ಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಉದಯ್ ಕುಮಾರ್ ಅವರಿಗೆ ಪ್ರೀತಿಯ ಭಕ್ತಿಯ ಪ್ರಣಾಮಗಳು. ಇದ್ರ ಜೊತೆಗೆ ವೇದಿಕೆಯಲ್ಲಿರುವಂತಹ ಇನ್ನೋರ್ವ ಅತಿಥಿ ಅಭ್ಯಾಗತರಾಗಿರ್ತಕ್ಕಂತಹ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಮಂಜುಳಾ ಅನಿಲ್ ರಾವ್ ಇವರ ಶುಭ ಸಂದೇಶಕ್ಕೆ ನಾವೆಲ್ಲರೂ ಕೂಡ ಕಿವಿಯಾಗುವಂತಹ ಹೊತ್ತು.
ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಮ್ಮೊಂದಿಗಿರುವಂತಹ ನನ್ನ ಹಿರಿಯರು, ಮಾರ್ಗದರ್ಶಕರು, ಗುರುಗಳು, ಗಾಡ್ ಫಾದರ್ ಅಂತ ಹೇಳ್ಬೋದು ಇರುವಂತಹ ಕೃಷ್ಣ ಅಂಕಲ್ ಹಾಗೂ ಜ್ಯೋತಿಷ್ಯರಾದಂತಹ ಉದಯಣ್ಣ ಮತ್ತು ಲಾವಣ್ಯ, ರವಿ ಹಾಗೂ ಎಲ್ಲ ಹಿರಿಯರು ಮತ್ತು ಎಲ್ಲ ಆತ್ಮೀಯರೇ, ಇವತ್ತು Cut and Curls ಇಲ್ಲಿ ಉದ್ಘಾಟನೆಗೊಂಡಿದೆ. ಅದು ನಮ್ಮ ಹಿರಿಯರಾದಂತಹ ಕೃಷ್ಣ ಜೆ ಪಾಲೆಮಾರ್ ಇವರ ಅಮೃತ ಹಸ್ತದಲ್ಲಿ ಉದ್ಘಾಟನೆಗೊಂಡಿದೆ. ಯಾವುದೇ ಒಂದು ಉದ್ಯಮವನ್ನ ಕೃಷ್ಣ ಅಂಕಲ್ ಉದ್ಘಾಟನೆ ಮಾಡಿದ್ದಾರೆ ಅಂತಾದರೆ ಅದು ಯಾವಾಗಲೂ ಕೂಡ ಉತ್ತರೋತ್ತರ ಅಭಿವೃದ್ಧಿಯನ್ನ ಕಾಣುವಂಥದ್ದನ್ನು ನಾವು ನೋಡಿದ್ದೇವೆ. ಆದ್ರಿಂದ ಇವತ್ತು ಅವರ ಅಮೃತ ಹಸ್ತದಲ್ಲಿ ಅದು ಉದ್ಘಾಟನೆಗೊಂಡಿದೆ. ಉದಯಣ್ಣನ ಹಸ್ತದಲ್ಲಿ ಅದು ದೀಪವನ್ನ ಬೆಳಗಿಸಿದ್ದಾರೆ.
Cut and Curls ಯಾವಾಗಲೂ ಕೂಡ ಅತ್ಯಂತ ಅಭಿವೃದ್ಧಿಯನ್ನ ಕಾಣ್ತಾ, ಅದರ ಜೊತೆಗೆ ಇಡೀ ಮಂಗಳೂರಿನಲ್ಲಿ ಮನೆ ಮಾತಾಗಿರುವಂತಹ ಒಂದು ಸಲೂನ್ ಆಗಿರಲಿ ಅನ್ನುವಂತಹ ಶುಭವನ್ನ ಹಾರೈಸ್ತಾ ಇದ್ದೇನೆ. ಈ ಒಂದು Cut and Curls ನ ಏನು ವಿಚಾರ ಇದೆಯೋ ಇದು ಪ್ರತಿಯೊಬ್ಬರ ಬಾಯಿಯ ಮೂಲಕ, ನಾವು ಯಾವಾಗಲೂ ಜಾಹೀರಾತು ಯಾವುದು ಅಂತ ಕೇಳಿದ್ರೆ ಜಾಹೀರಾತು ಒಬ್ಬರ ಬಾಯಿಂದ ಇನ್ನೊಬ್ಬರ ಬಾಯಿಗೆ ಇದು ಒಳ್ಳೆಯ ಸೆಲೂನ್, ಇಲ್ಲಿ ಹೋಗಿ ಒಳ್ಳೆಯ ಸೇವೆ ಸಿಗ್ತಾ ಇದೆ ಅನ್ನುವಂತಹ ಒಂದು ಮಾತನ್ನ ಪ್ರತಿಯೊಬ್ಬರು ಮಂಗಳೂರಿನಲ್ಲಿ ಹೇಳುವಂತಾಗ್ಲಿ, ಅಂತಹ ಒಂದು ಸೇವೆಯನ್ನ ಇಲ್ಲಿ ನೀಡ್ಲಿ. ಅದರ ಜೊತೆಗೆ ಸೌಂದರ್ಯ ಮತ್ತು ಆರೋಗ್ಯ ಎರಡನ್ನೂ ಕೂಡ ಪಡ್ಕೊಳ್ಳುವ ದೃಷ್ಟಿಯಿಂದ ಮಂಗಳೂರಿನ ಸಮಸ್ತ ಜನರು ಕೂಡ Cut and Curls ಗೆ ಭೇಟಿ ನೀಡಿ ಇಲ್ಲಿರುವಂತಹ ಸೇವೆಯನ್ನ ಲಾವಣ್ಯ ಅವರಿಂದ ಪಡ್ಕೊಳ್ಳಿ ಅಂತ ಹೇಳ್ತಾ ಮಗದೊಮ್ಮೆ ಅವರಿಗೆ ಶುಭವನ್ನ ಹಾರೈಸ್ತಾ ವಂದಿಸ್ತಾ ಇದ್ದೇನೆ.
ಮತ್ತೆ ಆಫರ್ ಕೊಟ್ಟಿದ್ದಾರೆ, ಆಫರ್ ಕೊಟ್ಟಿದ್ದಾರೆ, ಅದನ್ನು ಪಡ್ಕೊಳ್ಳಿ ಅಂತ.
ಇಲ್ಲಿ ಈಗ ಮೇ ಹದಿನೈದರ ತನಕ ಆಫರ್ ಅನ್ನು ಕೊಟ್ಟಿದ್ದಾರೆ. ಇದು ಒಂದು ನಮ್ಮ ಮಹಿಳೆಯರಿಗೆ ಎಲ್ರಿಗೂ ಕೂಡ, ಅದರ ಜೊತೆಗೆ ಪುರುಷರಿಗೂ ಕೂಡ ಒಂದು ಸದಾವಕಾಶ.
ಇವತ್ತು
ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖ್ಯವಾಗಿ ಅವರಿಗೆ ನಾವು ಕುಟುಂಬದವರು, ಫ್ಯಾಮಿಲಿಯವರು ಕೂಡ ಸಪೋರ್ಟನ್ನು ಮಾಡಬೇಕು. ಇಡೀ ಮಂಗಳೂರಿನ ಜನತೆ ಅವರಿಗೆ ಸಹಕಾರವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತೇ ಬಂದರೆ ಉಚಿತ.
ಇವತ್ತು ಬಂದ್ರೆ ಮುಚ್ಚ.
ಆದ್ರೂ ಕೂಡ ನಮ್ಮ ಲಾವಣ್ಯ ಹಾಗೇನೆ ರವಿರಾಜ್ ಅವರ ಪ್ರೀತಿಯ ಕರೆಗೆ ಕೊಟ್ಟು ಬಂದಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸಾವಿರ ಸಾವಿರ ವಂದನೆಯನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು Cut and Curls ಅನ್ನುವಂತಹ ಈ ಒಂದು ಉದ್ಯಮ ಏನಿದೆ ಮತ್ತಷ್ಟು ಯಶಸ್ವಿಯನ್ನ ಕಾಣಲಿ ಅನ್ನುವಂತಹ ಆಶಯದೊಂದಿಗೆ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ನಿರೂಪಣೆಯನ್ನು ಮಾಡಿದಂತಹ ನನ್ನ ಹೆಸರು ವಿಜಯ್ ಮಧು ರಾಜ್ ಗುರುಕುಲ. Thank you.
ಇದರ ಮಾಲಕರು ಸುಮತಿ ಹೆಗಡೆ ಅವರಿಗೆ ಮತ್ತೆ ಅಭಿನಂದನೆ ನಮ್ದು.
<laughs>